ಹಲೋ ಹಾಯ್ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಮಿಸ್ಟರ್ ವಿ ಜಿ. ಎಲ್ಲರೂ ಹೆಂಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಂತೂ ಸಖತ್ತಾಗಿ ಬಿಂದಾಸಾಗಿದ್ದೀನಿ. ಸೊ ಏನಪ್ಪ ಇವನು ಇವತ್ತು ತೋಟದೊಳಗಡೆ ಹೋಗಿದ್ದಾನೆ ಅಂತ ಅನ್ಕೊತಾ ಇದ್ದೀರಾ? ಅರ್ಲಿ ಮಾರ್ನಿಂಗ್ ಟೊಮೆಟೊ ತೋಟದಲ್ಲಿ ಇದ್ದೀನಿ ಗೈಸ್. ಏನಪ್ಪ ಸಮಾಚಾರ ಟೊಮೆಟೊ ತೋಟದಲ್ಲಿ ಅಂದರೆ, ಬ್ರೋ ಅಗ್ರಿಕಲ್ಚರ್ ಇನ್ಕಮ್ ಹೆಂಗಿರುತ್ತೆ, ಅದರಿಂದ ಸೋರ್ಸ್ ಆಫ್ ಇನ್ಕಮ್ ಯಾವ ಥರ ನಿಮ್ಗೆ ಬರುತ್ತೆ, ಒಂದು ವೀಡಿಯೋ ಮಾಡಿ ಅಂತ ಕೇಳಿದರು ಲಾಸ್ಟ್ ವೀಡಿಯೋದಲ್ಲಿ ಅನ್ಕೊತೀನಿ, ಕಮೆಂಟ್ ಹಾಕಿದ್ರು. ಸೊ ಅದಕ್ಕೋಸ್ಕರ ಇವತ್ತು ತೋಟದೊಳಗಡೆ ಇದ್ದೀನಿ, ಬನ್ನಿ ವೀಡಿಯೋ ಮಾಡೋಣ. ಈಗ ಕಮಿಂಗ್ ಟು ಮೈನ್ ಪಾಯಿಂಟ್, ತುಂಬ ಜನ ಹೇಳಿರ್ತಾರೆ ನಿಮ್ಗೂ, ಯಾರಾದರೂ ರೈತರ ವೀಡಿಯೋ ನೋಡ್ತಿದ್ರೆ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ನಿನ್ಗೇನು ಬಿಡಪ್ಪ ರೈತ, ನೀನು ಅಷ್ಟು ದುಡ್ಡು ಮಾಡ್ತೀಯಾ ಅಷ್ಟು ದುಡ್ಡು ಮಾಡ್ತೀಯಾ ತೋಟದಲ್ಲಿ ಅಂತ. ಗೈಸ್, ನಾನು ಆ ವಿಚಾರದ ಬಗ್ಗೆನೇ ಮಾತಾಡಬೇಕು ಅಂತ ಬಂದಿದ್ದೀನಿ. Because as A farmer ನಾನು ಅದನ್ನು ತುಂಬ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ಮತ್ತು ಇನ್ನೊಂದಷ್ಟು ಜನ ಇರ್ತಾರೆ, ರೈತರು ಹಂಗಿರುತ್ತೆ ಪ್ರಾಬ್ಲಮ್ಸ್, ಹಿಂಗಿರುತ್ತೆ ಪ್ರಾಬ್ಲಮ್ಸ್ ಅಂತ ಸಿಂಪತಿಗೋಸ್ಕರ ಹೇಳೋರು ಇರ್ತಾರೆ. ಬಟ್ ಅದನ್ನೆಲ್ಲ ಹೊರ್ತುಪಡಿಸಿ ನಿಜವಾದ ರೈತರು ಏನೆಲ್ಲ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಿದ್ದಾರೆ ಅನ್ನೋದನ್ನು ಹೇಳಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ ನಾನು, ಓಕೆನಾ? ಅದರಲ್ಲಿ ಫಸ್ಟ್ ಬಂತು, ಸೊ ಆಲ್ಮೋಸ್ಟ್ ಒಂದು ವರ್ಷದಿಂದ ಗೈಸ್ ಯಾವುದೇ ಬೆಳೆಗೆ ರೇಟ್ ಬಂದಿಲ್ಲ, ಸರಿನಾ? ಈಗ ಫಾರ್ ಎಕ್ಸಾಂಪಲ್ಲು ಒಂದು ವರ್ಷದಿಂದ ಬೆಳೆ ಹಾಕಿರೋ ರೈತರ ಕಥೆ ಏನಾಗ್ಬಿಡ್ಬೋದು ನೀವೇ ಯೋಚನೆ ಮಾಡಿ. ಗೈಸ್, ನಾನು ಲಾಸ್ಟ್ ಒಂದು ವೀಡಿಯೋ ಹಾಕಿದ್ದೆ, ನೋಡಿರ್ತೀರ ಅನ್ಕೊತೀನಿ, ಫಾರ್ಮ್ ಟೂರ್ ಅಂತ. ಆಗ ಟೊಮೆಟೊ ನಾಟಿ ಮಾಡಿದ್ವಿ ನಾವು, ಇನ್ನು ಜಸ್ಟ್ ಅವಾಗ ಉಣಿದ್ವಿ. ಸೊ ಆ ಟೊಮೆಟೊ ಒಂದು ಬ್ಯಾಚ್ ಕಟಾವಾಯಿತು, ಇನ್ನೊಂದು ನನ್ನ ಚಿಕ್ಕ ಚಿಕ್ಕ ಗಿಡ ಇದೆ ಅಂತ ನಿಮಗೆ ತೋರಿಸಿದ್ದೆ. ಸೊ ನೋಡಿಲ್ಲ ಅಂದರೆ ನೋಡ್ಕೊಂಬನ್ನಿ, if you are interested. ನೋಡಿ ಗೈಸ್, ಅದೇ ಇದು ತೋಟ. ಸೊ ಆಲ್ರೆಡಿ ಇದು ಟೊಮೆಟೊ ಕಟಾವಿಗೆ ಬಂದಿದೆ, ಓಕೆನಾ? ಹಣ್ಣಾಗಿದೆ. ಒಂದ್ಸಲಿ ಕಿತ್ತಿದ್ದೀವಿ, ಇನ್ನೂ ಒಂದ್ಸಲಿ ಕಿತ್ತಿಲ್ಲ ಗೈಸ್, ಓಕೆನಾ? ಫಸ್ಟ್ ಟೈಮ್ ಮಾತ್ರ ಟೊಮೆಟೊ ಕಿತ್ತು ಮಾರ್ಕೆಟಿಗೆ ಕಳಿಸಿದ್ದೀವಿ. ಸೊ ಏನು ರೇಟ್ ಹೋಗಿದೆ ಏನು ಎಂತ ಅಂತ ಕೇಳಿದ್ರೆ ನೀವು ಶಾಕ್ ಆಗಿಬಿಡ್ತೀರ ಸೀರಿಯಸ್ಲಿ. ಹೋಗಿದೆ ಗೊತ್ತಾ ಗೈಸ್, ಒಂದು ಬಾಕ್ಸು ಟ್ವೆಂಟಿ ಕೆ ಜಿ ಇರುತ್ತೆ ಒಂದು ಬಾಕ್ಸು. It's cost just ನಮಗೆ ಹಂಡ್ರೆಡ್ ರುಪೀಸ್ ಹೋಗ್ತಿದೆ ಗೈಸ್ ಈಗ ಪ್ರೆಸೆಂಟ್ಲಿ ಮಾರ್ಕೆಟಲ್ಲಿ. ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಮಗೆ ಫೈವ್ ರುಪೀಸ್ ಕೊಡ್ತಿದ್ದಾರೆ ಗೈಸ್ ಕೆ ಜಿಗೆ. ಬಟ್ ಮಾರೋರು ಈಗಲೂ ಮಾರ್ತಿದ್ದಾರೆ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ. I am not talking about that, ಅದನ್ನು ಬಿಟ್ಟಾಕಿ, ಅವ್ರು ಮಾರೋರು ಮಾರ್ತಾರೆ. ಬಟ್ ಅಟ್ಲೀಸ್ಟ್ ರೈತರಿಗೆ ಒಂದು ರೀ ಏನಂತಾರೆ ನ್ಯಾಯಯುತ ಪ್ರೈಸ್ ಸಿಗಬೇಕಲ್ವಾ? ಮತ್ತು ನೀವು ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಈಗ ನಾನೇನು ತೋರಿಸ್ತಿದ್ದೀನಲ್ಲ ಟೊಮೆಟೊ ತೋಟ, ಈ ತೋಟಕ್ಕೆ ಖರ್ಚು ಏನಿಲ್ಲ ಅಂದರೂ ಒಂದು ಲಕ್ಷ ಆಗುತ್ತೆ. ಒಂದು ಎಕರೆ ಪ್ರಾಪರಾಗಿ ಟೊಮೆಟೊ ಬೆಳಿಬೇಕಂದ್ರೆ ಒಂದು ಲಕ್ಷ ಬೇಕು ಗೈಸ್. ಈಗ ರೈತರ ಕೆಲಸ ಈಸಿ ಅಂತೂ ಆಗಿಲ್ಲ. ಸೊ ಅಷ್ಟು ಇದ್ಕೊಂಡು ನಮ್ಗೆ ಈ ಥರ ಲಾಸ್ ಆಗ್ತಿದೆ. ಸೊ ಆಲ್ಮೋಸ್ಟ್ ಒಂದು ವರ್ಷ ಆಗಿದೆ ಗೈಸ್ ಪ್ರಾಪರಾಗಿ ಬೆಳೆಗಳಿಗೆ ರೇಟ್ ಬಂದು, ಇನ್ನೂವರೆಗೂ ಯಾವುದೇ ರೇಟ್ ಬಂದಿಲ್ಲ. ಅಲ್ಲಿ ಮೇಲೆಗಡೆ ಇನ್ನೊಂದು ತೋಟ ಇದೆ, ಅದು ಫುಲ್ ಖಾಲಿ ಆಯಿತು ಗೈಸ್. ಅದರಿಂದ ನಾವು ಪ್ರಾಫಿಟ್ ಅಲ್ಲ, ರಿಕವರಿನೂ ಮಾಡ್ಕೊಳಕ್ಕಾಗಿಲ್ಲ, ಅಮೌಂಟು ಹಾಕಿರೋ ಅಮೌಂಟೆಲ್ಲ ಹೋಯ್ತು. ಸೊ ಹಿಂಗಾಗಿ ಹಿಂಗೆ ಹಿಂಗಿರುತ್ತೆ ರೈತರ ಪ್ರಾಬ್ಲಮ್ಸು. ಇನ್ನೊಂದಷ್ಟು ಜನ ಹೇಳ್ತಾರೆ ರೈತರಿಗೆ ಏನು ಗುರು ಅಷ್ಟು ದುಡ್ಡು ಮಾಡ್ತಾರೆ ಇಷ್ಟು ದುಡ್ಡು ಮಾಡ್ತಾರೆ ಅಂತ. ಮಾಡಿದರೆ ಗೈಸ್, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ಹಂಗಂತ ಎಲ್ಲ ಟೈಮಲ್ಲೂ ಆಗಲ್ಲ. ಇದೊಂಥರ ಗ್ಯಾಮ್ಲಿಂಗ್ ಥರ ಆಗೋಗಿದೆ, ಬಂದರೆ ಬಂತು ಹೋದರೆ ಹೋಯ್ತು. ಸೊ ರೈತರ ಕಷ್ಟ ತುಂಬ ಇದೆ ಗೈಸ್.
ಸ್ವಲ್ಪ ಜನ ಅನ್ಕೋಬೋದು, ಏನು ಅನ್ಕೊಂತಾರೆ, ಇವನು ಸಿಂಪತಿಗೋಸ್ಕರ ಮಾಡ್ತಿದ್ದಾನೆ ವೀಡಿಯೋ ಅಂತ. ನಾನು ಸಿಂಪತಿ ಮಾಡೋ ಮಗನೇ ಎಲ್ಲ, ಮಾಡಂಗಿದ್ದೀರಿ ಯಾವಾಗೋ ಮಾಡ್ತಿದ್ದೆ. ಸೊ ಒಂದಷ್ಟು ಜನಕ್ಕೆ ಮೈಂಡಲ್ಲಿ ಇದು ಕೂತ್ಬಿಟ್ಟಿದೆ, ರೈತರು ಅಂದರೆ ಅಷ್ಟು ದುಡ್ಡು ಮಾಡ್ತಾರೆ, ಇಷ್ಟು ದುಡ್ಡು ಮಾಡ್ತಾರೆ ಅಂತ. ಅವ್ರಿಗೆ ಮೈಂಡ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ, ಯಾವ ಥರ ಇರುತ್ತೆ ಫಾರ್ಮರ್ಸ್ ಕಷ್ಟಗಳು ಅನ್ನೋದನ್ನ ತೋರ್ಸೋಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಸೊ ಬೇರೆ ಇನ್ನೇನು ಉದ್ದೇಶ ಇಲ್ಲ ಗೈಸ್. ಗೈಸ್, ಪ್ರಾಫಿಟ್ ಅಂತ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಇವಾಗ ರಿಕವರಿನೇ ಆಗೋ ಸ್ಟೇಜಲ್ಲಿ ನಾವಿಲ್ಲ. ಪ್ರಾಫಿಟ್ ಎಲ್ಲ ಬರುತ್ತೆ, ಪ್ರಾಫಿಟ್ ಮಾಡ್ತೀವಿ ಅನ್ನೋದೆಲ್ಲ ಸುಳ್ಳಿನ ಕತೆ. ಅಟ್ಲೀಸ್ಟ್ ನಮಗೆ ರಿಕವರಿ ಆದರೆ ಸಾಕಪ್ಪ ಅಂತ ಅಂದ್ಕೊಳೋ ಟೈಮಲ್ಲಿ ಈಗಲೂ ಬೆಳೆಗಳಿಗೆ ರೇಟ್ ಇಲ್ಲ. ಮತ್ತು ಇನ್ನೊಂದು ಈಗ ಮೇಯ್ನ್ ಫಾಲ್ಟ್ ಆಗ್ತಿರೋದೇನೆಂದರೆ, ಕೋಲಾರಲ್ಲಿ ನಿಮಗೆಲ್ಲ ಗೊತ್ತಿರ್ಬೋದು, ಏಷ್ಯಾದಲ್ಲೇ ಅತಿ ದೊಡ್ಡ ಟೊಮೆಟೊ ಮಾರ್ಕೆಟ್ ಇದೆ. ಅಲ್ಲಿಂದ ಪಾಕಿಸ್ತಾನ್ಗೆ daily around four thousand boxes of tomato export ಆಗ್ತಿತ್ತಂತೆ. So I am not sure about this, but localites ಹೇಳ್ತಿರೋ ಪ್ರಕಾರ ನನಗೆ ಇದ್ರ ಬಗ್ಗೆ ಯಾವುದೇ ರೀತಿಯಾದ ಒಂದು ಪ್ರೂಫ್ಸ್ ಇಲ್ಲ, ಎವಿಡೆನ್ಸಸ್ ಇಲ್ಲ. ಸೊ ನಾನು ಈ ವಿಡಿಯೋ ಬಂದುಬಿಟ್ಟು ಮಾಡ್ತಿರೋದು ಮೇ ನೈನ್ತ್ ಗೈಸ್. ಸೊ ಯಾಕಂದರೆ ಇವತ್ತು ವಾರ ನಡೀತಿದೆ, ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಸೊ ಈಗ ಎಕ್ಸ್ಪೋರ್ಟ್ ನಡೀತಿಲ್ಲ, ಸ್ಟಾಪ್ ಆಗಿದೆ ಬಾರ್ಡರಲ್ಲಿ. ಸೊ ಹಾಗಾಗಿ ಅದು ಒಂದು ಕಡೆ ಎಲ್ಲೋ ಇಂಪ್ಯಾಕ್ಟ್ ಆಗಿದೆ ನಮ್ಮ ಜನಕ್ಕೆ, ಕೋಲಾರ ಜನಕ್ಕೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ what ever it's, ಅದು ಮಾಡ್ತಿರೋದು ಒಳ್ಳೆ ಕಾಸ್ಗೋಸ್ಕರನೇ, ಅದರಿಂದ ಇಂಪ್ಯಾಕ್ಟ್ ಆದರೂ ಪ್ರಾಬ್ಲಮ್ ಅಂತೂ ಏನಿಲ್ಲ ಗೈಸ್. ಬಟ್ ಅದನ್ನು ಹೊರ್ತುಪಡಿಸಿ ನಾವು ನೋಡಿದ್ರು ಆಲ್ಮೋಸ್ಟ್ ಒಂದು ವರ್ಷ ಆಗಿದೆ ಗೈಸ್ ಪ್ರಾಪರ್ ರೀಸನಬಲ್ ಪ್ರೈಸ್ಗಳು ಸಿಕ್ಕಿ ಬೆಳೆಗಳಿಗೆ. ಲಾಸ್ಟ್ ಇಯರಲ್ಲಿ ಪರವಾಗಿಲ್ಲ, ಏನೋ ನಾವು ಹಾಕ್ತಿರೋದು ನಮಗೆ ರಿಕವರಿ ಆಗ್ತಿತ್ತು. ರಿಕವರಿ ಆಗ್ತಿತ್ತು ಇನ್ the sense ಒಂದು fifteen percent twenty percent profit ಸಹ ಮಾಡ್ತಿದ್ವಿ. ಬಟ್ ಈ ವರ್ಷ ಫಿಫ್ಟೀನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ನಾವು ಇನ್ವೆಸ್ಟ್ ಮಾಡಿರೋದ್ರಲ್ಲಿ ನಾವು ರಿಕವರಿ ಮಾಡ್ಕೊತಾ ಇದ್ದೀವಿ ಗೈಸ್. ಹಿಂಗಿರುತ್ತೆ ರೈತರ ಕಷ್ಟಗಳು. ಸೊ ಸ್ವಲ್ಪ ಅರ್ಥ ಮಾಡಿಕೊಂಡು ರೈತರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲೀರಿ. ಹಿಂಗಿದ್ರು ರೈತ ಭಯ ಪಡಲ್ಲ ಗೈಸ್, ಹೋಗುತ್ತೆ ಅಂತ ಗೊತ್ತಿರು ತಗೊಂಬಂದು ಭೂಮಿ ಮೇಲೆ ಇನ್ವೆಸ್ಟ್ ಮಾಡ್ತಾನೆ. ಯಾಕೆ ಹೇಳಿ, ಭೂಮಿ ನಮ್ದವನು ಯಾವತ್ತೂ ಕೆಟ್ಟಿಲ್ಲ. ಸೊ ಭೂಮಿ ತಾಯಿ ಕೆಡಕ್ಕೂ ಬಿಡಲ್ಲ ಅನ್ನೋದು ಗೊತ್ತು. ಸೊ ಅದಕ್ಕೋಸ್ಕರ ಭೂಮಿ ಮೇಲೆ ಇನ್ವೆಸ್ಟ್ ಮಾಡ್ತೀವಿ. ತುಂಬ ಜನ ರೈತರಿಗೆ ಡಿಸ್ರೆಸ್ಪೆಕ್ಟ್ ಕೊಡ್ತಾರೆ, ಅವ್ರಿಗೋಸ್ಕರ ಹೇಳ್ತಾ ಇದ್ದೀನಿ ಯಾವ್ಯಾವ ಥರ ಎಲ್ಲ ಇರುತ್ತೆ ಅಂತ. ರೈತರಿಗೆ ರೆಸ್ಪೆಕ್ಟ್ ಕೊಡಿ, ಅವ್ರಿಗೇನು ಗುರು ದುಡ್ಡು ಮಾಡ್ತಾರೆ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಕೊಂಡು ಮಾತಾಡೋರು ಇದ್ದಾರೆ, ನಾನು ನೋಡಿದ್ದೀನಿ. ಸೊ ಅಟ್ಲೀಸ್ಟ್ ರೈತರಿಗೆ ರೆಸ್ಪೆಕ್ಟ್ ಕೊಡೋದು ಕಲೀರಿ, ಯಾಕಂದರೆ ಅವ್ರು ಬೆಳೀತಿರೋ ಅನ್ನೋದ್ರಿಂದ ನೀವು ಊಟ ಮಾಡ್ತಾಯಿದ್ದೀರಾ. ನೀವು ಡಾಕ್ಟರ್ನ ವರ್ಷಕ್ಕೊಂದ್ಸಲಿ ಮೀಟ್ ಮಾಡ್ಬೋದು, ಬೇರೆ ಲಾಯರ್ನ ಅವ್ರನ್ನೆಲ್ಲ ವರ್ಷಕ್ಕೊಂದ್ಸಲಿ ಎರಡು ಸಲ ಮೀಟ್ ಮಾಡ್ಬೋದು. ಬಟ್ ಪ್ರತಿದಿನ ಪ್ರತಿ ತುತ್ತು ಅನ್ನ ತಿನ್ನೋವಾಗ ನೀವು ರೈತರನ್ನ ನೆನ್ಸ್ಕೊಬೇಕಾಗುತ್ತೆ. Because ರೈತ ಇಲ್ಲದೆ ನೀನು ಊಟ ಮಾಡೋಕ್ಕಾಗಲ್ಲ. ಒಂದು ಜಸ್ಟ್ ಇಮ್ಯಾಜಿನ್ ಮಾಡ್ಕೋ, ಇಡೀ ನಮ್ಮ ದೇಶದಲ್ಲಿ ರೈತರು ಯಾರು ಬೆಳೆನೇ ಬೆಳೆದಿಲ್ಲ ಅಂದರೆ ಏನೇನು ತಿಂತೀಯ ಗುರು, ಏನು ನೋಟ್ಗಳನ್ನ ತಿಂತೀಯ ಹೊಟ್ಟೆಗೆ? ಸೊ ರೈತರಿಗೆ ರೆಸ್ಪೆಕ್ಟ್ ಕೊಡೋದನ್ನ ಕಲೀರಿ ಫಸ್ಟು. ಅದ್ರಲ್ಲ ಗೈಸ್, ಹೆಂಗಿರುತ್ತೆ ಏನು ಅನ್ನೋದನ್ನ ಒಂದಷ್ಟು ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಅದು ಎಷ್ಟು ಅರ್ಥ ಆಯಿತೋ ಇಲ್ಲೋ ಗೊತ್ತಿಲ್ಲ. ಸೊ ನನ್ನ ಮೈಂಟೆ ಮೈನ್ ಇಂಟೆನ್ಷನ್ ಇಷ್ಟೇ ಗೈಸ್, ಒಬ್ಬ ರೈತ ಆಗಿ ಏನಂತಾರೆ, ರೂಮರ್ಸ್ ಸ್ಪ್ರೆಡ್ ಮಾಡಬಾರ್ದು. ಲೈಕ್ ಫಾರ್ ಎಕ್ಸಾಂಪಲ್, ರೈತರು ಅಂದರೆ ಬೇರೆಯವ್ರ ಮೈಂಡ್ ಸೆಟ್ಟಲ್ಲಿ ಹೆಂಗಿದೆ ಗೊತ್ತಾ? ಅವರು ರಿಚ್ ಪರ್ಸನ್ಸು, ಅವ್ರಿಗೇನು ಅಷ್ಟು ದುಡ್ಡು ದುಡಿತಾರೆ, ಇಷ್ಟು ದುಡ್ಡು ದುಡಿತಾರೆ ಅನ್ನೋದು ಮಾತ್ರ ಗೊತ್ತು. ಈ ಥರ ಲಕ್ಷ ಲಕ್ಷ ಲಾಸ್ ಮಾಡ್ಕೊಳ್ಳೋದು ಯಾರಿಗೂ ಗೊತ್ತಿಲ್ಲ ಗೈಸ್. ಫಾರ್ ಎಕ್ಸಾಂಪಲ್, ಒಬ್ಬ ಬಿಸ್ನೆಸ್ ಮ್ಯಾನ್ಗೆ ಲಾಸ್ ಆಯಿತು ಅಂದರೆ ಅವ್ನು ಮತ್ತೆ ಇನ್ವೆಸ್ಟ್ ಮಾಡೋಕ್ಕೆ ರೆಡಿ ಇರಲ್ಲ. ಬಟ್ ಫಾರ್ಮರ್ಸ್ ಇವಾಗ ನೋಡಿ, ನಾನು ಲಾಸ್ಟ್ ಬೆಳೆ ಹೋಯ್ತು, ಹೋದ್ರೂ ಪರವಾಗಿಲ್ಲ ಅಂತ ಇನ್ನೊಂದು ಬೆಳೆ ಹಾಕಿದ್ದೀವಿ. Because hopes ಎಲ್ಲ ಒಂದು ಕಡೆ ಇರುತ್ತೆ, ಏ ಗುರು ಆ ಬೆಳೆ ಸಿಕ್ಕಿಲ್ಲ ಅಂದರೆ ಈ ಬೆಳೆಗೆ ಸಿಗುತ್ತೆ ಅಂತ. ಸೊ ಇದು ಅರ್ಥ ಮಾಡಿಸ್ಬೇಕು ನಿಮಗೆ ಅನ್ನೋದು ನನ್ನ ಮೇಯ್ನ್ ಮೋಟೋ ಆಗಿತ್ತು. ಹಂಗನ್ಬಿಟ್ಟು ನಾನು ಯಾರ ಬಗ್ಗೆನೂ ಮಾತಾಡ್ತಿಲ್ಲ. ಈಗಿನ ಕಾಲ ಹೆಂಗಾಗ್ಬಿಟ್ಟಿದೆ ಅಂದರೆ ಗೈಸ್, ತುಂಬ ಕೂಲ್ ಪ್ರಪಂಚ ಇದು. ಆಲ್ರೆಡಿ ತುಂಬ ಜನ ಹೇಳಿದ್ದಾರೆ. ಸೊ ಅವ್ರ ನೇಮ್ನ ನಾನು ಮೆನ್ಷನ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ಸತ್ಯ ಹರಿಶ್ಚಂದ್ರ ಅಂತ ಬ್ಯಾನರ್ ಹಾಕೊಂಡಿರೋರೆಲ್ಲ ಸತ್ಯನೇ ಹೇಳ್ತಾರಂತಿಲ್ಲ, ಸುಳ್ಳುಗಳನ್ನ ತುಂಬ ಹೇಳೋದು ಕಲ್ತಿದ್ದಾರೆ. ಸತ್ಯ ಹರಿಶ್ಚಂದ್ರ ಅಂತ ಫ್ಲೆಕ್ಸ್ ಮಾಡ್ತಾರೆ ಅಷ್ಟೇ ತುಂಬ ಜನ ಈಗಿನ ಕಾಲದಲ್ಲಿ. ಸೊ ಹೆಂಗಂದರೆ ಸೋಷಿಯಲ್ ಮೀಡಿಯಾ ಹಂಗೆ ಆಗೋಗಿದೆ, ಸತ್ಯ ಹೇಳೋರ್ ಕಾಲನೇ ಇಲ್ಲ, ಸುಳ್ಳು ಹೇಳೋರಿಗೆ ಕಾಲ ಇವಾಗ. ಸೊ ನೋಡಿಕೊಂಡು ಮಾಡಿಕೊಂಡು ನಂಬಿ, ಯಾವ್ದನ್ನ ನಂಬಬೇಕು ಯಾವ್ದನ್ನ ಬಿಡಬೇಕು ಅನ್ನೋದು ನಿಮಗೆ ಬಿಟ್ಟಿದ್ದು. Because you are capable to judge guys. ಯಾರು ನಿಮಗೆ ಬಂದು ಇದನ್ನು ನಂಬಿ ಇದನ್ನು ನಂಬೇಡಿ ಅಂತ ಹೇಳ್ಕೊಡೋ ಅಂತ ಅವಶ್ಯಕತೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ರೈತರ ಅಸಲಿ ಫ್ಯಾಕ್ಟ್ಗಳು. ಸೊ ನಿಮಗೇನಾದರೂ ಇನ್ನೂ ಹೆಚ್ಚಿನದಾಗಿ ಫಾರ್ಮಿಂಗ್ ರಿಲೇಟೆಡ್ ವೀಡಿಯೋಸ್ ಬೇಕು, ಅಗ್ರಿಕಲ್ಚರ್ ರಿಲೇಟೆಡ್ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಡ್ರಾಪ್ ಮಾಡಿ. ನಾನು ಇರುವುದೇ ನಿಮಗೆ ಆ ಇನ್ಫಾರ್ಮೇಷನ್ನ ತಿಳಿಸ್ಕೊಡೋಕ್ಕೆ. ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ನ ನಿಮ್ಮ ಹತ್ರ ಹಂಚ್ಕೊತೀನಿ, ಓಕೆನಾ? ನನ್ನ ಯೂಟ್ಯೂಬ್ ಚಾನಲ್ ಮೈನ್ ಮೋಟೋ ಏನಂದರೆ, ಸೊ ಜನಕ್ಕೆ ಗೊತ್ತಿಲ್ಲದಿರೋ ಇನ್ಫಾರ್ಮೇಷನ್ನ ನನಗೆ ಗೊತ್ತಿರೋದನ್ನ ತಿಳಿಸ್ಕೊಡೋದು. ನನಗೂ ಗೊತ್ತಿಲ್ಲದಿರೋದು ನಾನು ತಿಳಿಸ್ಕೊಡೋಕ್ಕಾಗಲ್ಲ. I will try, ನನಗೆ ಗೊತ್ತಿಲ್ಲದೆ ಇರೋದನ್ನ ನಾನು ತಿಳ್ಕೊಂಡು ತಿಳಿಸ್ಕೊಡೋಕೆ ಟ್ರೈ ಮಾಡ್ತೀನಿ ಗೈಸ್. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ನಾನು ಆಗಲೇ ಡಿಸ್ಕ್ಲೈಮರ್ ಕೊಟ್ಟಿದ್ದೀನಿ. ಮತ್ತೆ ಏನಾದರೂ ಪ್ರಾಬ್ಲಮ್ ಇದ್ದರೆ I can't do anything. So ಇದೇ ರೀತಿಯಾದ ಹೆಚ್ಚಿನ ಕಂಟೆಂಟ್ಸ್ಗೋಸ್ಕರ ನಮ್ಮ ಚಾನಲ್ನ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Until then take care, tata, bye bye, love you all guys.